ಕಾಫಿ ಎಸ್ಟೇಟಲ್ಲಿ ಕೆಲಸ ಮಾಡಿರೋದು ಸೀಪೇಜ್ ಟ್ರಂಚು. ಸೀಪೇಜ್ ಟ್ರಂಚ್ ಹೊಡೆದಿರೋದು ಕಾಫಿ ಎಸ್ಟೇಟಲ್ಲಿ. ಈ ಥರ ತೆಗೆದ್ರೆ ಚೆನ್ನಾಗಿರುತ್ತೆ.
ಹಾಂ,
ನೀವು ಕ್ಲೀನ್ ಮಾಡ್ತಾ ಇರೋದು ಒಳ್ಳೇದಿದು.
ಅಲ್ವಾ?
ಹ್ಞೂ
ಅದೇ ಹಿಂಗೆ ಮಾಡಿ ಮಾಡ್ಬಿಟ್ಟಾಗೆ ಹ್ಞೂ ಕ್ಲೀನಾಗೂ ಇರುತ್ತಾ?
ಹಿಂಗೆ ಮಾಡಿಬಿಟ್ರೆ ತುಂಬ ಒಳ್ಳೆಯದು, ತುಂಬ ಕ್ಲೀನಾಗಿರುತ್ತೆ. ಅದಾದರೆ ಮಣ್ಣೇನಾಗುತ್ತೆ ಗೊತ್ತಾ, ಮರಳು ಥರ ಹೋಗಿ ಕೆಳಗಡೆ ಸ್ಟಾಕ್ ಆಗುತ್ತೆ.
ಹಾಂ, ಸಾಕಾಗುತ್ತೆ. ಹೌದು.
ಇಲ್ಲ ತಿಂಡಿ ಆಯಿತು. ನಾನು ಅದೇ ಯೂಟ್ಯೂಬ್ ಇದು ಮಾಡಿಬಿಟ್ಟು ವೀಡಿಯೋ ಮಾಡಿ ಯೂಟ್ಯೂಬಿಗೆ ಹಾಕೋಣ ಅಂತ ಬಂದೆ.
ಹಾಂ, ಹಾಕಿ ಹಾಕಿ ಹಾಕಿ. ಹಾಂ, ಡ್ರೆಸ್ಸಿಂಗ್ ಮಾಡ್ಯಾರೋನ ಹಾಕಿ.
ಹಾಂ ಹ್ಞೂ ಅದೇ ಡ್ರೆಸ್ಸಿಂಗ್ ಮಾಡೋದೆಲ್ಲ
ಹಾಂ, ಡ್ರೆಸ್ಸಿಂಗ್ ಮಾಡ್ಯಾರೋನ ಹಾಕಿ. ನಮ್ಮನ್ನು ಸೇರಿ ಕೊಡ್ತೀರಾ?
ನಿಮ್ಮನ್ನು ಸೇರಿ ಹಾಕೋದು. ಸುಮ್ಮನೆ ಇದ್ದರೆ ಹೆಂಗೆ, ಕೆಲಸ ಮಾಡಿದ್ದೀವಿ ಅಂತ ಇವ್ರದ್ದೇ ಅಂತ ಗೊತ್ತಾಗಬೇಕಲ್ಲ.
ನಮ್ಮದು ಬೇಡವಾ ಅಂತ.
ಹಾಂ ಏನಾಗಲ್ಲ. ಅಯ್ಯೋ ನಾನು ಎಷ್ಟು ವಿಡಿಯೋ ಹಾಕಿದ್ದೀನಿ ಗೊತ್ತಾ. ಈ ಥರ ಮಾಡಿಬಿಟ್ರೆ ಬೆಸ್ಟು.